ಸ್ನೇಹಿತರೆ, ಇಂದು ನಾನು ನಿಮಗೆ ರಾತ್ರಿ ನೀವು ಮಲಗುವಂಥ ಸಮಯದಲ್ಲಿ ಈ ಮೂರು ಪದವನ್ನು ಹೇಳಿ ಮಲ್ಕೊಂಡ್ರೆ ಸಾಕು, ಮರುದಿನ ಅವರಾಗಿ ಅವರೇ ನಿಮಗೆ ಫೋನ್ ಮಾಡ್ತಾರೆ. ಒಂದು, ನಂಬಿಕೆಯಿಂದ, ಒಳ್ಳೆಯ ಅಭಿಪ್ರಾಯದಿಂದ, ಒಳ್ಳೆಯ ಕೆಲಸಕ್ಕೆ, ಒಳ್ಳೆಯ ಸಮಯದಲ್ಲಿ, ನಿರ್ದಿಷ್ಟವಾದ ದಿನದಲ್ಲಿ ಈ ಕ್ರಿಯೆಯನ್ನು ಒಂದು ಸ್ವಇಚ್ಛೆ ಮನಸ್ಸಿಂದ ಏನಾದರೂ ನೀವು ಮಾಡಿದ್ದೆ ಆದಲ್ಲಿ ಸ್ನೇಹಿತರೆ, ನಿಮಗೆ ನಾನು ವಾದ ಮಾಡ್ತೀನಿ, ಚಾಲೆಂಜ್ ಮಾಡ್ತೀನಿ, ಅವರಾಗಿ ಅವರೇ ನಿಮಗೆ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ನಿಮ್ಮ ಪ್ರೀತಿಯಲ್ಲಿ ಹುಚ್ಚರಾಗ್ಬಿಡ್ತಾರೆ. ಇದನ್ನು ಯಾಗ ಮಾ ಯಾವಾಗ ಮಾಡಬೇಕು, ಏನು ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ ಬನ್ನಿ, ಇದನ್ನು ಇಂಥ ದಿನ ಅಂತ ಏನಿಲ್ಲ, ಯಾವತ್ತು ಬೇಕಿದ್ದರೂ ಮಾಡ್ಬೋದು. ಆದರೆ ಇದರ ನಿರ್ದಿಷ್ಟವಾದಂಥ ಸಮಯ ಅಂತ ಹೇಳಿದ್ರೆ ರಾತ್ರಿ ಮಲಗುವಾಗ ನಿಮ್ಮ ಬೆಡ್ಡಿನ ಮೇಲೆ ಕುಳಿತು ಇದನ್ನು ಈ ಮೂರು ಪದವನ್ನು ನೀವು ಹೇಳಬೇಕಾಗುತ್ತೆ. ಯಾರನ್ನು ನೀವು ತುಂಬ ಯಥೇಚ್ಛವಾಗಿ ಇಷ್ಟಪಡ್ತಾ ಇರ್ತೀರೋ ಅಂಥವರನ್ನು ಮನಸ್ಸಿನಲ್ಲೇ ನೆನೆಸಿಕೊಳ್ತಾ, ಅವರ ಫೋಟೋ ಏನಾದರೂ ನಿಮ್ಮ ಮೊಬೈಲ್ನಲ್ಲಿದ್ದರೆ ಆ ಫೋಟೋವನ್ನೇ ದಿಟ್ಟಿಸಿ ನೋಡ್ತಾ ಈ ಮೂರು ಪದದ ಮಂತ್ರ ಏನಿದೆಯೋ ಈ ಮೂರು ಪದದ ಮಂತ್ರವನ್ನು ರಾತ್ರಿ ಮಲಗುವ ಸಮಯದಲ್ಲಿ ಸಾವಿರದ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಪಠನೆ ಮಾಡಿ ಏನು ಮಾಡೋಕ್ಕೋಗ್ಬಿಡಿ, ಮಲ್ಕೊಂಡ್ಬಿಡಿ. ಇದಕ್ಕೆ ನಿರ್ದಿಷ್ಟವಾದಂಥ ದಿಕ್ಕು ಏನಿಲ್ಲ, ಯಾವ ದಿಕ್ಕಾದರೂ ನಡೆಯುತ್ತೆ. ಆದರೆ ಮೂರು ಪದವನ್ನು ಸಾವಿರದ ಎಂಟು ಸಾರಿ ಪಠನೆ ಮಾಡಬೇಕು. ಇಷ್ಟನ್ನು ಮಾಡಿದ ನಂತರ ಅದೇ ಜಾಗದಲ್ಲಿ ಅಲ್ಲೇ ಮಲಗಿಬಿಡಿ. ಮಲಗಿದ ನಂತರ ಮರುದಿನ ನಿಮ್ಮ ಕರ್ತವ್ಯ ಏನಿದೆಯೋ, ಕೆಲಸ ಕಾರ್ಯ ಏನಿದೆಯೋ ಅದನ್ನೆಲ್ಲ ಮುಗಿಸ್ತಾ ಇರಿ. ನಿಮಗೇ ಗೊತ್ತಿರಲ್ಲ, ಅವರಿಂದ ನಿಮಗೆ ಒಂದು ವಿಶೇಷವಾದಂತಹ ಒಂದು ಕಾಣಿಕೆ, ಅಂದರೆ ಅವರ ಫೋನ್ ಆಗ್ಬೋದು, ಅವರ ಮೆಸೇಜ್ ಆಗ್ಬೋದು, ಅಥವಾ ನೀವು ಇರುವ ಜಾಗಕ್ಕೆ ಅವರೇ ನಿಮ್ಮನ್ನು ಹುಡುಕಿಕೊಂಡು ಬರ್ಬೋದು, ಇಲ್ಲವೇ ಅವರೇ ನಿಮ್ಮನ್ನು ಹೊರಗಡೆ ಕರಿಬೋದು. ಕಾಫಿಗೆ ಹೋಗೋಣ ಬನ್ನಿ, ಟೀ ಕುಡಿಯೋಣ ಬನ್ನಿ, ಇಲ್ಲ ಡಿನ್ನರ್ಗೆ ಹೋಗೋಣ ಬನ್ನಿ. ಆ ರೀತಿಯಾಗಿ ಎಂದೂ ಇಲ್ಲದ ಪ್ರೀತಿ ಆವತ್ತಿನ ದಿನ ಅವರಲ್ಲಿ ಹುಟ್ಟುತ್ತೆ. ಅದು ಮತ್ತೆ ಹೋಗದೇ ಇರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಅದಕ್ಕೆ ಅಂಥ ಮಂತ್ರ ಯಾವುದು ಅಂತ ಅಂದರೆ ವಶಂ ಬಕಂ ವಶ.
ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ವಶಂ ಬಕಂ ವಶ. ಈ ಮೂರು ಪದವನ್ನು ಹೇಳುವ ಸಮಯದಲ್ಲಿ ನಿಮ್ಮ ಮನಸ್ಸಿನ ಪೂರ್ತಿ ಅವರೇ ತುಂಬಿರಬೇಕು. ಎರಡನೆಯದಾಗಿ, ಅವರ ಫೋಟೋ ಏನಾದರೂ ನಿಮ್ಮ ಮೊಬೈಲ್ನಲ್ಲಿ ಇದ್ದರೆ ಅಥವಾ ನಿಮ್ಮ ಹತ್ರ ಪಾಸ್ಪೋರ್ಟ್ ಫೋಟೋ ಯಾವುದಾದ್ರೂ ಇದ್ದರೆ ಆ ಫೋಟೋವನ್ನೇ ದಿಟ್ಟಿಸಿ ನೋಡ್ತಾ ಈ ಕ್ರಿಯೆಯನ್ನು ಮಾಡಬೇಕು. ಪರವಾಗಿಲ್ಲಪ್ಪ, ಮಂತ್ರ ಸಿಕ್ಕಿದೆ ಅಂತ ಹೇಳಿ ಗುರುಗಳು ಕೊಟ್ಟಿದ್ದಾರೆ ಅಂತೇಳಿ ಸಿಕ್ಕ ಸಿಕ್ಕವರ ಮೇಲೆ ಪ್ರಯೋಗ ಮಾಡಬೇಡಿ. ಏಕೆ ಅಂತ ಹೇಳಿದರೆ ಒಳ್ಳೆಯ ಕೆಲಸಕ್ಕೆ, ಒಳ್ಳೆಯ ಕಾರ್ಯಕ್ಕೆ ಇದನ್ನು ಮಾಡಿದರೆ ನಿಮಗೆ ಫಲಿತಾಂಶ ಸಿಗುತ್ತೆ. ಸುಮ್ಮನೆ ಅನ್ನೆಸೆಸರಿ ಬೇಜವಾಬ್ದಾರಿಯಿಂದ ಏ ಬಿಡು ಮಂತ್ರ ಸಿಕ್ಕಿದೆ, ಸಿಕ್ಕ ಸಿಕ್ಕವರನ್ನು ನಾವು ವಶ ಮಾಡ್ಕೊಂಡು ಅಂದ್ಕೊಂಡು ಯಾರ ಮೇಲಾದರೂ ಪ್ರಯೋಗ ಮಾಡಿದ್ರೆ ಅದರಲ್ಲಿ ತೊಂದರೆ ನಿಮಗೆ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಯೋಚನೆ ಮಾಡಿ ಈ ಪ್ರಯೋಗವನ್ನು ಮಾಡಿ.